ॐ कल्याण्यै नमः ॐ त्रिपुरायै नमः ॐ बालायै नमः ॐ मायायै नमः ॐ त्रिपुरसुन्दर्यै नमः ॐ सुन्दर्यै नमः ॐ सौभाग्यवत्यै नमः ॐ क्लीङ्कार्यै नमः ॐ सर्वमङ्गलायै नमः ॐ ह्रीङ्कार्यै नमः ॐ स्कन्दजनन्यै नमः ॐ परायै नमः ॐ पञ्चदशाक्षर्यै नमः ॐ ॐ त्रिलोक्यै नमः ॐ मोहिन्यै नमः ॐ सर्वेश्व नमः ॐ सर्वरूपिण्यै नमः ॐ सर्वसंक्षोभिन्यै नमः ॐ पूर्णायै नमः ॐ नवमुद्रेश्वर्यै नमः ॐ शिवायै नमः ॐ अनङ्गकुसुमाख्याय नमः ॐ अनङ्गभुवनेश्वर्यै नमः ॐ नित्यक्लिन्नायै नमः ॐ मृतोद्भवे नमः ॐ मोहिने नमः ಓಂ ಪರಮಾನಾಯ ನಮಃ ಓಂ ಕಾಶ್ಯೈ ನಮಃ ಓಂ ತರುಣ್ಯೈ ನಮಃ ಓಂ ಕಲಾ ನಮಃ ಓಂ ಕಲಾವತ್ತೈ ನಮಃ ಓಂ ಭಗವತ್ಯೈ ನಮಃ ಓಂ ಪದ್ಮಗಿಣ್ಯೈ ನಮಃ ಓಂ ಕಿರೀಟಿನ್ಯ ನಮಃ ಓಂ ಸೌಗಂಧಿನ್ಯೈ ನಮಃ ಓಂ ಸರಿಯ ನಮಃ ಓಂ ಮಂತ್ರಿಣ್ಯೈ ನಮಃ ಓಂ ಮಂತ್ರೂಪಿಣ್ಯೈ ನಮಃ ಓಂ ತತ್ತ್ವ ನಮಃ ಓಂ ತತ್ವಮಯ ನಮಃ ಓಂ ಸಿಾಯ ನಮಃ ಓಂ ನಮಃ ಓಂ ಶ್ರೀಮತ್ಯೈ ನಮಃ ಓಂ ಮಹಾದೇವ್ಯೈ ನಮಃ ಓಂ ಕಾಲಿನ್ಯೈ ನಮಃ ಓಂ ಪರದೇವತಾಯೈ ನಮಃ ಓಂ ಕೈವಲ್ಯ್ಯರೆಖಾ ನಮಃ ಓಂ ವಸಿನ್ಯೈ ನಮಃ ಓಂ ಸರ್ವೇಶ್ಯೈ ನಮಃ ಓಂ ಸರ್ವತೃಕೆ ನಮಃ ಓಂ ವಿಷ್ಣು ಸ್ವರೂಪಿನೇ ನಮಃ ಓಂ ದೇವಮಾತ್ರೇ ನಮಃ ಓಂ ಸರ್ವಸಂಪತ್ ಪ್ರಾಯಯ ನಮಃ ಓಂ ಆಧಾರೆಯ ನಮಃ ಓಂ ಹಿತಪ್ರತ್ನೈಕ್ಯ ನಮಃ ಓಂ ಸ್ವಾಧಿಷ್ಠಾನ ಚಕ್ರಾ ನಮಃ ಓಂ ಸಶ್ರಯಾ ನಮಃ ಓಂ ಆಜ್ಞಾ ನಮಃ ಓಂ ಪದ್ಮಾಶೀನಾ ಓಂ ವಿಶುದ್ಧಾಯ ನಮಃ ಓಂ ಸ್ಥಳ ಯೋಗಿನ್ಯೈ ನಮಃ ಓಂ ಸಂಸ್ಥಿ ನಮಃ ಓಂ ಅಷ್ಟ ತ್ರಿಸತ್ಯೈ ನಮಃ ಓಂ ಕಲಾಮೂರ್ತೈ ನಮಃ ಓಂ ಶುಷುಂಮ್ ನಮಃ ಓಂ ಚಾರುಮಧ್ಯಮೇ ನಮಃ ಓಂ ಯೋಗೀಶ್ವರೇ ನಮಃ ಓಂ ಮುನಿ ಮುಖ್ಯದಾಯಿನೆ ನಮಃ ಓಂ ಪರಬ್ರಹ್ಮಣೇ ನಮಃ ಓಂ ಸಸ್ವಿಣೇ ನಮಃ ಓಂ ಚತುರ್ಭುಜೇ ನಮಃ ಓಂ ಚಂದ್ರಚೂಡೇ ನಮಃ ಓಂ ಪುರಾಣಿಣೇ ನಮಃ ಓಂ ಆಗಮೂ ನಮಃ ಓಂಕಾರಿಣೇ ನಮಃ ಓಂ ಮಹಾವಿದ್ಯೆ ನಮಃ ಓಂ ಮಹಾಪ್ರಣವಿ ನಮಃ ಓಂ ಪ್ರಣವತಂತ್ರಣೇ ನಮಃ ओम भूतेश्वर्े नम ओतमय नम ओं पंचास्वधर्न रूपिणे नमः ओम षोडश्य नमः ओम महाभूत्ये नम ओं काम नम ओं दलमात नम ओं आधारशक्त नमः ओम तरणे नमः ओम लक्ष्मे नम ओं त्रिपुरभरव नमः ओम त्रिकोण मध्यमे नम ओं त्रिदशा नम ಓಂ ಷಟ್ಕೋನಪುರವೇ ನಮಃ ಓಂ ನವಕೋನಪುರವೇ ನಮಃ ಓಂ ಬಿಸ್ಥಳ ಸಂಸ್ಥಿ ನಮಃ ಓಂ ಅಘೋರಮಂತ್ರಿತಪದಾಭಾಮಿ ನಮಃ ಓಂ ಭಾವೂಪಿಣೆ ನಮಃ ಓಂ ಸಂಕರ್ಷಿಣೆ ನಮಃ ಓಂ ದಾತ್ರ್ಯೆ ನಮಃ ಓಂ ಕಾತ್ಯೆ ನಮಃ ಓಂ ಶಿವಾನೇ ಸುಲಭೆ ನಮಃ ಓಂ ದುರ್ಲಭೆ ನಮಃ ಓಂ ಮಹಾಶಾಸ್ತ್ರೇ ನಮಃ ಓಂ ಶಿಖಂಡಿನ್ಯ ನಮಃ ఓం శిఖరిణే నమ ఓం పదారాధ్యాయ నమ ఓం శ్రీపాదుకే నమ ఓం చక్రసంచారి నమ త్రిపురాంబికే నమ ఓం బాలా వినోదినే నమ ఓం మహాత్రిపురేషిభవాన్య నమ శివా శివశక్తాత్మికే నమ ఓం ఇది త్రిపుర సుందరి అష్టోత్తర శతనామావళిసమాప్త